ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. SJ Reviews ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶರತ್. ಹೊಸ ಸೆಟಪ್ ಮನೇಲೇ ಸ್ಟುಡಿಯೋ ಥರ ಕನ್ವರ್ಟ್ ಮಾಡ್ಕೊಂಡಿದ್ದೀನಿ. ಎಷ್ಟೊಂದು ಜನ ಹೇಳಿದ್ರು, ಶರತ್ ಚೆನ್ನಾಗಿ ಬರುತ್ತೆ ವಿಡಿಯೋಗಳು, ನೀವು ಮಾತಾಡೋ ಅಂಶಗಳೆಲ್ಲ ಚೆನ್ನಾಗಿರುತ್ತೆ, ವಿಡಿಯೋ ಸೆಟಪ್ ಅಥವಾ ಸ್ಟುಡಿಯೋ ಸೆಟಪ್ ಕೂಡ ಅದೇ ರೀತಿ ಮಾಡೋಕ್ಕೆ ಆದಷ್ಟು ಪ್ರಯತ್ನ ಮಾಡಿ ಅಂತ. ಇವಾಗ ಕಾಲ ಕೈಗೂಡ್ಕೊಂಡು ಬಂದಿದೆ. ಒಂದು ಸಿಂಪಲ್ ಒಂದು ಲೈಟು, ಇಲ್ಲೊಂದು ಹಿಂದ್ಗಡೆ ಒಂದು ಇದೊಂಥರ ವಿಚಿತ್ರ ಲೈಟು, ಇಲ್ಲೊಂದು ಸ್ಟ್ಯಾಂಡಿಂಗ್ ಡೆಕೋರೇಟಿವ್ ಲೈಟು ಮಾಡಿಕೊಂಡೆ. ಅದನ್ನೆಲ್ಲ ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಿದ್ದು. ಅದ್ರ ಬಗ್ಗೆ ಎಲ್ಲ ಒಂದು ಇನ್ನೊಂದು ಸಲ ಡೀಟೇಲ್ ಒಂದು ವಿಡಿಯೋ ಮಾಡಿಬಿಟ್ಟು ಏನು ಮಾಡಿದ್ದೀನಿ ಅಂತೆಲ್ಲ ಒಂದು ಸಲ ಹೇಳ್ತೀನಿ. ಜೊತೆಗೆ ಈ ಮೈಕ್ ಇದನ್ನು ತಗೊಂಡೆ, ಇದನ್ನು ಕೂಡ ಅಮೆಝಾನಲ್ಲೇ ತೊಗೊಂಡಿದ್ದು. ಮಾತೆ ಬಂಡವಾಳ ಆಗಿರೋದ್ರಿಂದ ಶಬ್ದ ಚೆನ್ನಾಗಿ ಕೇಳಿಸ್ಲಿ ಅಂತ ಒಂದು ಅಷ್ಟೇ, ಆ ಒಂದು ಆಶಯದಲ್ಲಿ ಮೈಕ್ ಕೂಡ ಹೊಸದಾಗಿ ತೊಗೊಂಡೆ. ಇದೆಲ್ಲ ತಗೋಬೇಕಾದ್ರೆ ಗಣೇಶ್ ಕಾರಂತ್ ಅವ್ರನ್ನ ಕೂಡ ಅಪ್ರೋಚ್ ಮಾಡಿದ್ದೆ, ಎಲ್ಲೆಲ್ಲಿ ಯಾವ ಥರ ತಗೋಬೇಕು ಸರ್, ಏನು ಕತೆ ಅಂತ. ಅವ್ರಿಗೂ ಕೂಡ ಧನ್ಯವಾದಗಳು. ಅದು ಬಿಟ್ಟರೆ ಇನ್ನೇನು ಹೆಚ್ಚಿಗೆ ಎಲ್ಲ ಇನ್ವೆಸ್ಟ್ಮೆಂಟು ಆ ಥರ ಎಲ್ಲ ಏನಲ್ಲ, ಒಂದು ಸಿಂಪಲ್ ಬಜೆಟ್ ಮಾಡಲಲ್ಲೇ ಮನೆ ಇದ್ದಿದ್ದ ರೂಮ್ ನಾನು ಹಿಂಗೆ ಕೂತ್ಕೋತಾ ಇದ್ದೆ ಅಷ್ಟೇ. ಅಲ್ಲೇ ಬುಕ್ಕುಗಳು ಅವೆಲ್ಲ ಇರೋದು, ನಂದು ವರ್ಕಿಂಗ್ ಡೆಸ್ಕು ಎಲ್ಲ ಇಲ್ಲೇ ಇರೋದು. ಹಿಂದೆ ಈಗ ಮಾಡ್ಕೊಂಡಿದ್ದೀನಿ. ಹೇಗೆ ಕಾಣಿಸ್ತಾ ಇದೆ ಏನು ಅಂತ ದಯವಿಟ್ಟು ಕಮೆಂಟ್ನಲ್ಲಿ ಹೇಳಿ. ಪ್ರೋತ್ಸಾಹ ಹೀಗೆ ಮುಂದುವರಿಸ್ತಾ ಇರಿ. ಇವತ್ತಿನ ವಿಷಯ Dhurandhar movie. ನಿನ್ನೆ ನೋಡೋಕ್ಕೆ ಅವಕಾಶ ಸಿಕ್ತು. ಸಾಮಾಜಿಕ ಮಾಧ್ಯಮದಲ್ಲಿ ಎಲ್ಲ ಕಡೆ ಸಿಕ್ಕಾಪಟ್ಟೆ ಕೋಟಿಗಟ್ಟಲೆ ಎಲ್ಲ ಮಾಡಿಕೊಂಡು ನಾಗಾಲೋಟದಲ್ಲಿ ಓಡ್ತಾ ಇರುವಂಥ ಸಿನಿಮಾ ಎಲ್ಲರೂ ಹೋಗಿ ಬಂದು ನೋಡ್ಕೊಂಡು ಬರ್ತಾ ಇದ್ದಾರೆ. ನೋಡಲೇಬೇಕು, ದೇಶಭಕ್ತಿ ಅದು ಇದು ಅಂತೆಲ್ಲ ಫುಲ್ಲು ಎಲ್ಲ ಕಡೆ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾಯಿದೆ. ನನಗೆ ನೋಡೋಕ್ಕೆ ಸಮಯ ಆಗಿರಲಿಲ್ಲ, ನಿನ್ನೆ ಅವಕಾಶ ಒದಗಿ ಬಂತು, ಮಿಸ್ಸೇ ಮಾಡ್ಕೋಬಾರ್ದು ಅಂತ ಹೋಗ್ಬಿಟ್ಟು ಥಿಯೇಟ್ರಲ್ಲಿ ನೋಡ್ಕೊಂಡು ಬಂದೆ. ಹೇಗನ್ನಿಸ್ತು ಅಂತ ಸಂಕ್ಷಿಪ್ತವಾಗಿ ಹೇಳೋ ಅಂಥ ಒಂದು ಪ್ರಯತ್ನ ಮಾಡೋಣ ಅಂತ ಇವತ್ತು ಮಾಡ್ತಾಯಿದ್ದೀನಿ. ಸಿನಿಮಾ ಬಗ್ಗೆ ಎಲ್ಲ ಮಾತಾಡ್ತಾ ಎಷ್ಟೊಂದು ವಿಷಯಗಳು ಆಚೆ ಬರುವಂಥ ಎಲ್ಲ ಸಾಧ್ಯತೆಗಳು ಇವೆ. ಯಾಕಂದರೆ ಸಿಕ್ಕಾಪಟ್ಟೆ ಸೀಕ್ರೆಸಿ ಮೇಂಟೈನ್ ಮಾಡ್ಕೊಂಡು ಮಾತಾಡಿದ್ರೆ ಆ ಸಿನಿಮಾ ಬಗ್ಗೆ ಮಾತಾಡ್ದಂಗೆ ಅನ್ಸಲ್ಲ, ನನಗೆ ತೃಪ್ತಿ ಆಗಲ್ಲ. ಸೊ ನನಗೆ ತೃಪ್ತಿ ಆಗದೆ ಮಾತಾಡಿದ್ರೆ ನನಗೆ ಮಾತಾಡಿ ಏನು ಪ್ರಯೋಜನ? ಅದಕ್ಕೆ ಮಾತಾಡ್ತೀನಿ. ಆ ವಿಷಯ ಮಾತಾಡೋ ಅಂಥ ಸಾಧ್ಯತೆಗಳಿರೋದ್ರಿಂದ ಸ್ಪಾಯ್ಲರ್ಸ್ ಅಂತಾರಲ್ಲ, ಅವೆಲ್ಲ ಆಚೆ ಬರೋ ಥರ ಸಾಧ್ಯತೆಗಳಿದೆ. ಸೊ ನೀವುಗಳು ಇನ್ನೂ ಸಿನಿಮಾ ನೋಡಿಲ್ಲ, ನಾನು ಸ್ಪಾಯ್ಲರ್ಸ್ ಇಲ್ಲದೆ ಸಿನಿಮಾ ನೋಡಬೇಕು, ಎಲ್ಲ ಹೇಳ್ಬಿಟ್ಟು ಎಲ್ಲ ಗುರು ಏನು ಗುರು ಅಂತೆಲ್ಲ ಬೇಜಾರು ಮಾಡ್ಕೊಳ್ಳೋ ಅಂಥ ಒಂದು ಸಾಧ್ಯತೆ ಇತ್ತು ಅಂದರೆ ದಯವಿಟ್ಟು ಈ ವಿಡಿಯೋನ ನೋಡೋದನ್ನ ಇಲ್ಲೇ ಸ್ಟಾಪ್ ಮಾಡಿ. ನೀವು ಸಿನಿಮಾ ನೋಡ್ಕೊಂಬಂದಮೇಲೆ ನೀವು ಈ ವಿಡಿಯೋನ ನೋಡಿ, ಆಮೇಲೆ ಹೇಗಿತ್ತು ಅನ್ನಿಸ್ತು ಎಲ್ಲ ಹೇಗೆ ಅನ್ನಿಸ್ತು ಅನ್ನೋದನ್ನೆಲ್ಲ ಆಮೇಲೆ ಹೇಳಿ. ಸೊ ಸಿನಿಮಾ ಬಗ್ಗೆ ಮಾತಾಡೋಣ. adityadhar ಇವರು ಹೆಸರಾಂತ ನಿರ್ದೇಶಕ ಆಗಲೇ bollywood ನಲ್ಲಿ. ಯಾಕಂದರೆ ಉರಿ ಅಂತ ಒಂದು ಫಿಲಮ್ ಮಾಡಿದ್ರು. ಈಗ ಅದೇ ಜಾನರ್ ಒಂಥರ ಹೆಂಗೆ ಅಂದರೆ ಈ ಮಿಲ್ಟ್ರಿ, ಆರ್ಮಿ, ಡಿಫೆನ್ಸು, ಭಾರತದ ಒಂದು ರಕ್ಷಣೆ, ಈ ಒಂಥರ ನಮ್ಮದು ಸಿನಿಮಾದಲ್ಲಿ ರಕ್ಷಣಾ ಮಂತ್ರಿ ಅಂತ ಮಾಡಿದ್ರೆ adityadhar ಅವ್ರು ಮಾಡಿಬಿಡ್ಬೋದು. ಸಖತ್ತಾಗಿ ಮಾಡ್ತಾರೆ ಮನುಷ್ಯಂಗೆ. ಇದರಲ್ಲಿ ಒಂದು ಒಳ್ಳೆ ಕೌಶಲ್ಯತೆ, ನೈಪುಣ್ಯತೆನ ಆಗಲೇ ಚೆನ್ನಾಗಿ ಗಳಿಸ್ಕೊಂಡಿದ್ದಾರೆ. ಉರಿ ಫಿಲಮು ಭಾಳ ಚೆನ್ನಾಗಿತ್ತು, ನನಗಂತೂ ಭಾರಿ ಇಷ್ಟ ಆಗಿತ್ತು. ಆವಾಗ 2-3 ಸಲ ನೋಡಿದೆ ಅದನ್ನ. ಈ ಸಿನಿಮಾನೂ ನೋಡಲೇಬೇಕು ಅಂತೆಲ್ಲ ಹೇಳಿದ್ರು, ಹೇಗಿರ್ಬೋದೋ ಏನೋ ಅಂತ ಒಂದು ಕುತೂಹಲದಲ್ಲೇ ಹೋಗಿ ನೋಡ್ಕೊಂಬಂದಿದ್ದು. adityadhar ನಿರ್ದೇಶನದ dhurandhar. Dhurandhar ಅನ್ನೋ ಹೆಸರೇ ಒಂದು ವಿಚಿತ್ರವಾದ ಆಕರ್ಷಣೆ ಅಥವಾ ಒಂದು ಕುತೂಹಲನ ಎಲ್ರಲ್ಲೂ ಕೆರಳಿಸುತ್ತೆ. ಯಾಕಂದರೆ ಸಿನಿಮಾಗೆ ಶೀರ್ಷಿಕೆ ಇಡೋದನ್ನೇ ಒಂದು ತುಂಬ ಒಂದು ಇಂಪಾರ್ಟೆಂಟ್ ವಿಷಯ. ಆ ವಿಷಯನ adityadhar ಇದರಲ್ಲಿ ಫಸ್ಟ್ ಗೆದ್ದಿದ್ದಾರೆ. ಯಾಕಂದರೆ ಈ dhurandhar ಅಂದರೆ ಒಂದು ನೆಗೆಟಿವ್ ಶೇಡ್ ಇರುವಂಥ ಹೆಸರು, ಅದೊಂಥರ ಕೇಳಿಸೋದೇ ಒಂಥರ ಆ ರೀತಿ. ಈ ನೀವು ಕೇಳಿರ್ತೀರಲ್ಲ, ದುರ್ಯೋಧನ, ದುಶ್ಯಾಸನ, ಇದೆಲ್ಲ ಒಂದು ಈ ದುರ್ ಅಂತೆಲ್ಲ ಸ್ಟಾರ್ಟ್ ಆಗ್ತಿದ್ದಂಗೆ ದುರ್ಮಾರ್ಗಿ, ದುರಾಡಳಿತ, ದುರ್ನಡತೆ ಇವೆಲ್ಲ ಬರೋದ್ರಿಂದ ಈ ಕೌರವರಿಗೆ ಫಸ್ಟ್ ಎಲ್ಲರ ಹೆಸರು ಹಂಗೆ ಇದ್ದಿದ್ದು, ದುರ್ಯೋಧನ, ದುಶ್ಯಾಸನ, ಈ ದು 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 ಅಂತೆಲ್ಲ ಬರೋದ್ರಿಂದ ಅಪ್ಪ ಇವರೆಲ್ಲ ಹಿಂಗೆ ನೆಗೆಟಿವ್ ಕ್ಯಾರೆಕ್ಟರ್ ಅಂದರೆ ಇದರಲ್ಲೂ dhurandhar ಅಂತ ಬಂದಿದೆ. ಹೆಸರೇ ಒಂಥರ ಆಕರ್ಷಣೆ, ಚೆನ್ನಾಗಿ ಅನ್ನಿಸ್ತು. ಸಿನಿಮಾ ಕೂಡ ಹೇಗಿತ್ತು, ಏನು ಕತೆ ಅನ್ನೋದನ್ನು ಮುಂದೆ ಹೇಳ್ಕೊಂಡು ಬರ್ತೀನಿ. ಯಾವ ಜಾನರ್ಗೆ ಸೇರುತ್ತೆ, ಯಾವ ಒಂದು ಪಂಕ್ತಿಲಿ ಅಥವಾ ಯಾವ ಒಂದು ಸಮೂಹಕ್ಕೆ ಈ ಸಿನಿಮಾನ ಸೇರಿಸ್ಬೋದು, ಇದು ಏನು ಕಾಮಿಡಿ ಫಿಲಮ್ಮ, ದೇಶಭಕ್ತಿ ರಾಷ್ಟ್ರಭಕ್ತಿಗೆ ಸೀಮಿತವಾದಂಥ ಸಿನಿಮಾನ, ರಾಜಕೀಯ ಪ್ರೇರಣೆ ಕೂಡ ಇದೆಯಾ ಈ ಸಿನಿಮಾನಲ್ಲಿ, ಅಥವಾ ಹಿಂದುತ್ವದ ಪ್ರೇರಣೆ, ಇವೆಲ್ಲ ಪ್ರಶ್ನೆಗಳು ಬರುತ್ತೆ, ಅದ್ರ ಬಗ್ಗೆ ಮಾತಾಡೋಣ. ಬಟ್ ನನಗೆ ತಿಳಿದ ಮಟ್ಟಿಗೆ ಇದು ಗೂಢಾಚಾರಿಕೆ ಅಥವಾ ಬೇಹುಗಾರಿಕೆ ಅಂತಾರಲ್ಲ, ಸ್ಪೈ ಮೂವೀಸ್ ಎಷ್ಟೊಂದು ಬಂದಿದಾವಲ್ಲ, ನಮ್ಮ ರಾಜ್ಕುಮಾರ್ ಅವರು ಮಾಡಿದ್ದಾರೆ ಈ ಸ್ಪೈ ಮೂವೀಸ್ ಎಲ್ಲ, ಅದೆಲ್ಲ ಬಿಟ್ಬಿಡಿ. ಬಟ್ ಇದೊಂಥರ ಬೇರೆ ಥರ ಸ್ಪೈ movie. ಯಾಕಂದರೆ ಒಂದು ಸ್ಪೈ ಅಥವಾ ಗೂಢಾಚಾರಿಕೆ ಸಂಸ್ಥೆ, ಎಷ್ಟೊಂದು ಜನ ಕ್ರಿಮಿನಲ್ಸ್ ಇರ್ತಾರಂತೆ, ಎಷ್ಟೊಂದು ಜನ ಕ್ರಿಮಿನಲ್ ಅರೆಸ್ಟಾಗಿ ವಿಪರೀತ ಬುದ್ಧಿ ಇರ್ತಾರೆ. ಬಟ್ ಯಾವುದೋ ಒಂದು ಕಾರಣಕ್ಕೆ ಅವರು ಕ್ರಿಮಿನಲ್ ಆಗಿ ಜೈಲಿನಲ್ಲಿ ಅವರು ತಮ್ಮ ಶಿಕ್ಷೆಯ ದಿನಗಳನ್ನು ಕಳೀತಾ ಇರ್ತಾರೆ. ಅಂಥವ್ರಿಗೆ ಆ ಶಿಕ್ಷೆ ದಿನಗಳು ಕಳಿಬೇಕಾದ್ರೆ ನಿಮಗೊಂದು ಅವಕಾಶ ಕೊಡ್ತೀನಿ ಅಂದ್ಬಿಟ್ಟು ಈ ಥರ ಬೇಹುಗಾರಿಕೆ ಮಾಡೋಕ್ಕೆ ಬೇರೆ ದೇಶಗಳಿಗೆ ವಿಪರೀತ ಸೀಕ್ರೆಸಿ ಮೇಂಟೈನ್ ಮಾಡ್ಕೊಂಡು ಕಳಿಸಿ ಅಲ್ಲಿ ನಮ್ಮ ಅಸೆಟ್ ಅಥವಾ ನಮ್ಮ ಆಸ್ತಿ ಅಂತ ಇಟ್ಕೊಂಡು ಅವ್ರನ್ನ ಮೇಂಟೈನ್ ಮಾಡ್ತಾರೆ. ಇದು ಹಾಲಿವುಡ್ಡಲ್ಲೂ ಬಂದಿದೆ ಎಷ್ಟೊಂದು ಫಿಲಮ್, ಇನ್ಫಾರ್ಮರು ಎಷ್ಟೊಂದು ನೋಡಿದ್ದೀನಿ. ಬಟ್ ಇದರಲ್ಲಿ ಇದು ಅದೇ ರೀತಿ ಒಂದು ಜಾನರ್ ಫಿಲಮ್ಮು, ಆ ರೋಲ್ನ ಮಾಡಿರೋದು ranveersingh. ಆ ರೋಲ್ ಅಂತ ಇಟ್ಕೊಂಬಿಡೋಣ. ನೆಕ್ಸ್ಟು ಸಿನಿಮಾ ಇಷ್ಟ ಆಯಿತಾ, ಕಷ್ಟ ಆಯಿತಾ, ನಿನಗೆ ಯಾವ್ಯಾವ ವಿಷಯಗಳು ವರ್ಕ್ ಆಯಿತು ಅನ್ನೋದ್ರ ಬಗ್ಗೆ ನಾನು ಮಾತಾಡಬೇಕು. ಫಸ್ಟ್ ವಿಷಯ, ನನಗೆ ಸಿನಿಮಾ ನೋಡ್ಬೇಕಾದ್ರೆ ನಿಮಗೆ ಎಷ್ಟೊಂದು ಸಿನಿಮಾಗಳ ಬಗ್ಗೆ ನಾನು ಮಾತಾಡ್ತಾ ಹೇಳ್ಕೊಂಬಂದಿದ್ದೀನಿ. ನನಗೆ ಸಿನಿಮಾ ಬೋರ್ ಹೊಡಿಸ್ಬಾರ್ದು, ಎಲ್ಲೂ ಬೇಜಾರಾಗಬಾರ್ದು. ಟೈಮ್ ನೋಡ್ಕೋತಾ ಇದ್ದೀನಿ, ಯಾವಾಗ ಮುಗಿಯುತ್ತೆ ಗುರು, ಸಾಕಾಯ್ತಿದು, ಯಾ ಟಾರ್ಚರು, ಇದೇನು ಫುಲ್ಲು ಹಿಂಸೆ ಕೊಟ್ಬಿಟ್ಟು ನಗಿಸುವಂಥ ಒಂದು ಹಿಂಸೆ, ಏನು ಫೈಟ್ಗಳು ಇವೆಲ್ಲ ಬರ್ತಾವಲ್ಲ ಎಷ್ಟೊಂದು, ಆ ಥರ ಟಾರ್ಚರ್ ಆಗ್ತಾಯಿತ್ತು ಅಂತಂದರೆ ನನಗೆ ಸಿನಿಮಾ ವರ್ಕ್ ಆಗಲ್ಲ. ಈ ಸಿನಿಮಾ ವರ್ಕ್ ಆಯ್ತಾ ಆ ರೀತಿಲಿ ಬೋರ್ ಹೊಡಿತಾ ನೀನು ಟೈಮ್ ನೋಡ್ಕೋತಾ ಇದೆಯಾ ಅಂದರೆ ಇಲ್ಲ.
ಸಿನಿಮಾದ ಗಾತ್ರ 3.5 ಗಂಟೆ. 3.5 ಗಂಟೆನೂ ನನಗೆ ಆರಾಮಾಗಿ ನೋಡಿಸ್ಕೊಂಡಂತೂ ಹೊರ್ಟೋಯ್ತು. ಯಾಕಂದರೆ ಇದೇ ರೀತಿ ಜಾನರ್ ಫಿಲಮ್ಗಳು ಇದೆಲ್ಲ ನೋಡಿರೋವಂಥದ್ದು ಬೇಕಾದಷ್ಟು ನೋಡಿದ್ದೀವಿ. ಅಂದ್ರೂ ಈ ಸಿನಿಮಾ ನೋಡ್ಬೇಕಾದ್ರೆ ಬೋರ್ ಹೊಡಿತಾ ಇಲ್ಲ, ಹೊಡಿಲಿಲ್ಲ. ಬಟ್ ಅಲ್ಲಲ್ಲಿ ಎಳ್ದಂಗೆ ಆಯ್ತಾ? ಖಂಡಿತ ಆಯಿತು. ಯಾಕಂದರೆ ಲವ್ ಸ್ಟೋರಿ ತೊಗೊಂಬಂದ್ಬಿಡ್ತಾರೆ. ಈ ಬೇಹುಗಾರಿಕೆ ಏನೇ ಇದ್ರೂ ನಮ್ಮಲ್ಲಿ ಒಂದು ಲವ್ ಸ್ಟೋರಿ ಇಡಲೇಬೇಕು. ಅಲ್ಲಿ ಲವ್ ಸ್ಟೋರಿ ಇಡುವಂಥ ಅವಶ್ಯಕತೆ ಏನಿತ್ತು ಅದೇನೋ ನನಗೆ ಅರ್ಥನೇ ಆಗಲಿಲ್ಲ. ತುರ್ಕಿರೋದು ಅದೊಂದು ಬೇಜಾರಾಯಿತು. ಮತ್ತು ಅದಕ್ಕೆ ಮಧ್ಯ ಮಧ್ಯ ಹಾಡುಗಳು ಬೇರೆ, ಒಂದು ಕೂರಿಸ್ಲೇಬೇಕಲ್ಲ. ಅದು ಎಲ್ಲ ವರ್ಗದ ಪ್ರೇಕ್ಷಕರುಗಳಿಗೂ ನಾವು ಊಟ ಹಾಕಲೇಬೇಕು, ಉಣಬಡಿಸಲೇಬೇಕು ಅನ್ನೋ ಒಂದು ಆ ಥಾಟ್ ಪ್ರೋಸೆಸ್ಸು, ಆ ಒಂದು ಯೋಚನಾ ಲಹರಿಗಳಲ್ಲೇ ನಮ್ಮ ನಿರ್ದೇಶಕರು ಇನ್ನೂ ಅದಕ್ಕೇ ಇನ್ನೂ ಅಂಟ್ಕೊಂಡಿರೋದ್ರಿಂದ ಈ ರೀತಿ ನಡೀತಾನೆ ಇರುತ್ತೆ. ನಾವು ಸಹಿಸ್ಕೋಬೇಕು. ಆ ಟೈಮಲ್ಲಿ ನೀವೇನು ಬೇಕಾದ್ರೂ ಬೇರೆ ಕೆಲಸಗಳು ಮಾಡ್ಕೋಬೋದು. ಏನು ಬೇಜಾರಂತೂ ಆ ಟೈಮಲ್ಲಿ ಎಳ್ದಂಗಂತೂ ಆಯಿತು. ಆರಾಮಾಗಿ ಕಟ್ ಡೌನ್ ಮಾಡ್ಬೋದಾಗಿತ್ತು, ಅವಕಾಶ ಅಂತೂ ಇತ್ತು. ಅದು ಪಾಯಿಂಟ್ ನಂಬರ್ 1. ಆದರೆ 3.5 ಗಂಟೆ ಬೋರ್ ಆಗೋಯ್ತಾ ಸಿನಿಮಾ, ಯಪ್ಪ ಬೋರ್ ಹೊಡೆಯೋ ಫಿಲಮ್ ಗುರು ಅಂತ ಆ ಥರ ಬ್ರ್ಯಾಂಡ್, ಬೋರ್ ಹೊಡೆಯೋ ಬ್ರ್ಯಾಂಡ್ ಅಂತಗೆ ಸೇರಿಸೋವಂಥದ್ದು ಏನೂ ಇರಲಿಲ್ಲ, ಮೊದಲನೇದು. ಎರಡನೇದು, ರಾಜಕೀಯ ಪ್ರೇರಿತವಾಗಿ ಅನ್ನಿಸ್ತಾ ಹಿಂದುತ್ವ ಇವುಗಳೆಲ್ಲ ನೀವು ಹಿಂದೂ ಆಗಿದ್ದರೆ ನೋಡಲೇಬೇಕು ಅನ್ನೋದನ್ನೆಲ್ಲ ಖಂಡಿತವಾಗೂ ಅವುಗಳನ್ನೆಲ್ಲ ಸಣ್ಣದಾಗಿ ತುರ್ಕಕ್ಕೆ ಅಥವಾ ಅದನ್ನು ನಡ್ಜ್ ಮಾಡೋದು ಅಂತಾರಲ್ಲ, ಸುಮ್ಮನೆ ಸೇರಿಸ್ಬಿಡೋಣ ಹಂಗೆ ಒಂದೊಂದು ಕಡೆ ಅಂತ ಖಂಡಿತವಾಗ್ಲೂ ಟ್ರೈ ಮಾಡಿದ್ದಾರೆ. ಅವೆಲ್ಲ ಮಾಡಬೇಕಾಗಿತ್ತಾ? ಮಾಡಬೇಕಾಗಿರಲಿಲ್ಲ. ಯಾಕೆಂದರೆ ಸಿನಿಮಾ ಸಿನಿಮಾ ಥರ ಮಾಡಿಕೊಂಡು ಮುಂದಕ್ಕೆ ಹೋಗ್ಬೋದಾಗಿತ್ತು. ಬಟ್ ಇವರು ರಾಜಕೀಯ ಪ್ರೇರಣೆ ಖಂಡಿತ ಇದೆ. ಎಲ್ಲಿಂದ ಶುರುವಾಗುತ್ತೆ ಅಂದರೆ ಕಂದಹಾರ್ ವಿಮಾನ ಅಪಹರಣ ಆ ಟೈಮಲ್ಲಿ ಹೈಜಾಕ್ ಆಗಿತ್ತಲ್ಲ ಕಂದಹಾರ್ನಲ್ಲಿ, ಅಲ್ಲಿಂದ ಸೀನ್ ಸ್ಟಾರ್ಟ್ ಆಗುತ್ತೆ ಸಿನಿಮಾ. ಆ ವಿಜುವಲ್ಸ್ ಎಲ್ಲ ಭಾಳ ಚೆನ್ನಾಗಿ ತೆಗ್ದಿದ್ದಾರೆ, ಅದಂತೂ ಖುಷಿ ಆಯಿತು. ಕಂದಹಾರ್ನಲ್ಲಿ ಆಗೋದು, ಅಲ್ಲಿ ಹೋಗಿ ಒಂದು ಒಳ್ಳೆ ಪ್ರವೋಕಿಂಗ್ ಮೊಮೆಂಟ್ ಬೇರೆ ಇದೆ. ಅಜಿತ್ ದೋವಲ್ ಮಾಧವನ್ ಮಾಡಿರೋದು ಬೋಲೋ ಭಾರತ್ ಮಾತಾಕಿ ಅಂದಾಗ ಜೈ ಅನ್ನೋ ಧೈರ್ಯ ಯಾರನ್ನೂ ಒಬ್ಬರು ಪ್ರಯಾಣಿಕರೂ ಮಾಡಲ್ಲ ಅಲ್ಲಿ ಕಂದಹಾರ್ ವಿಮಾನದಲ್ಲಿ ಕೂತಿರೋವಂಥವ್ರು. ಯಾಕಂದರೆ ಆ ಉಗ್ರಗಾಮಿಗಳು ಗನ್ ಹಿಡ್ಕೊಂಡು ಹಿಂಗೆ ನಿಂತಿರ್ತಾರೆ. ಅವೆಲ್ಲ ಜನರಿಗೆ ಪ್ರವೋಕಿಂಗ್ ಮೊಮೆಂಟ್ಸ್. ನೋಡ್ತಾ ಇರೋ ಪ್ರೇಕ್ಷಕರಿಗೂ ಥೂ ಇದೇನು ಅಂತ ಬೇಜಾರಾಗುತ್ತೆ. ಸೇಮ್ ಅಜಿತ್ ದೋವಲ್ಗೂ ಆಗಿರುತ್ತೆ. ಅದನ್ನೆಲ್ಲ ತೋರಿಸಿದ್ದಾರೆ. ಬಟ್ ಎಷ್ಟೊಂದು ಕಡೆ ಅಜಿತ್ ದೋವಲ್ ಡೈಲಾಗ್ಸು ಇವೆಲ್ಲನೂ ಅದನ್ನ ಏನೋ ಸಾನ್ಯಾಲ್, ಅಜಯ್ ಸಾನ್ಯಾಲ್ ಅಂತ ಮಾಡಿದ್ದಾರೆ ಮಾಧವನ್ ಕ್ಯಾರೆಕ್ಟ್ರು. ಅದನ್ನು ಮಾಡಬೇಕಾದ್ರೆ ಇವೆಲ್ಲ ಬೇಕಾಗಿಲ್ಲದೆ ಇರೋ ಅಂಶಗಳನ್ನು ಡೆಫಿನೆಟ್ಲಿ ತುರ್ಕಿದ್ದಾರೆ, ಸ್ಲೋ ಆಗಿ ನಡ್ಜ್ ಮಾಡಿದ್ದಾರೆ. ಆದಿತ್ಯದರಿಗೆ ಇದೊಂಥರ ರಾಜಕೀಯ ಪ್ರೇರಣೆ ಅಥವಾ ಇದೆಲ್ಲ ಇರುವಂಥ ಸಪೋರ್ಟು ಬ್ಯಾಕಿಂಗು ಎಲ್ಲ ಇದೆ. ಹಿಂದುತ್ವನೂ ಅಷ್ಟೇ, ಹಿಂದೂಗಳೆಲ್ಲರೂ ನೋಡಲೇಬೇಕು ಅನ್ನೋದು, ಮುಸ್ಲಿಮ್ಗಳು ಇವ್ರುಗಳ ಬಗ್ಗೆ ಹೇಟ್ರೆಡ್ನೆಸ್, ಮುಸ್ಲಿಂ ಬಗ್ಗೆಗಿನ್ನ ಪಾಕಿಸ್ತಾನ ಬಗ್ಗೆ ಬರಲೇಬೇಕು ಅನ್ನೋದು ಡೆಫಿನೆಟ್ಲಿ ಹಾಕಿದ್ದಾರೆ.
ಅಂಡ್ ಇದರಲ್ಲಿ ಇನ್ನೊಂದು ಡೀಟೈಲಿಂಗ್ಗೆ ಹೋದ್ವಿ ಅಂತಂದರೆ, ಇದೆಲ್ಲನೂ ಒಂದು ನೈಜ ಘಟನೆಗಳ ಆಧಾರಿತವಾಗಿ ತೆಗೆದಿರುವಂಥ ಸಿನಿಮಾ dhurandhar. ನೈಜ ಘಟನೆಗಳು ಯಾವ್ಯಾವು ಅಂದರೆ, ಕಂದಹಾರ್ ಅಟ್ಯಾಕಿಂದ ಶುರುವಾಗುತ್ತೆ, 26/11 ಅಟ್ಯಾಕ್ಸು, ಪಾರ್ಲಿಮೆಂಟ್ ಅಟ್ಯಾಕ್ಸು ಎಲ್ಲನೂ ಬರುತ್ತೆ. ಇವೆಲ್ಲ ಗೊತ್ತಿರೋವಂಥ ವಿಷಯಗಳು. ಇದಾದಮೇಲೆ ಮುಂದಿನ ಭಾಗ ಬೇರೆ ಬರುತ್ತೆ ಅಂತ ಹೇಳಿದರೆ ಅದು ರಿವೆಂಜ್ ಅಂತ. ಅದರಲ್ಲಿ ರಿವೆಂಜಲ್ಲಿ ಏನೇನು ಮತ್ತು ಪ್ರಾಬಬ್ಲಿ ಇವರೆಲ್ಲ ಏನೇನು ಹಾಕ್ತಾರೆ, ಈ ಉರಿ ಅಟ್ಯಾಕ್ನ ಒಂದು ಕಡೆ ಕೋಟ್ ಮಾಡಿ ಮೆನ್ಷನ್ ಮಾಡ್ಬೋದು, ಆಪರೇಷನ್ ಸಿಂಧೂರು ಇದೆಲ್ಲ ಬರುವಂಥ ಸಾಧ್ಯತೆಗಳಿದೆ ಅನ್ನೋದು ನನ್ನ ಒಂದು ದೃಷ್ಟಿಕೋನ ಅಥವಾ ನನ್ನ ಒಂದು ಅನಿಸಿಕೆ. ಬರಲಿ, ಸಂತೋಷ. ಅದು ಹೇಗೆ ತೋರಿಸಿದರೆ ಚಿತ್ರಣ ಹೇಗೆ ಬರುತ್ತೆ ಅನ್ನೋದನ್ನು ನಾನು ಕಾದ್ಕೊಂಡು ಡೆಫಿನೆಟ್ಲಿ ಮಾರ್ಚಲ್ಲಿ ಅದನ್ನು ಹೋಗಿ ನೋಡೇ ನೋಡ್ತೀನಿ. ಬಟ್ ನನಗೇನು ಅಂತಂದರೆ ಕಂಟೆನ್ಷನ್ ಇದೆಲ್ಲ ಸಿನಿಮಾಗಳಲ್ಲೂ ಬಂದಾಯಿತು, ಗೊತ್ತಿರೋವಂಥ ವಿಷಯಗಳೇ ತುಂಬ ಓವರಾಗಿ ಉಣಬಡಿಸ್ತಾ ಇದ್ದಾರೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಯಾಕಂದರೆ ಇದನ್ನೆಲ್ಲ ಹೇಳಿ ಹೇಳಿ ಅದನ್ನೇ ಹೇಳಿ ಮತ್ತೆ ಪ್ರವೋಕ್ ಮಾಡೋವಂಥ ಅವಶ್ಯಕತೆ ಏನೂ ಇಲ್ಲ. ಎಲ್ಲ ಸಂತೋಷ, ನಮಗೆಲ್ರಿಗೂ ಒಂದು ಅಭಿಮಾನ ಇದೆ, ಖಂಡಿತ ಹೌದು. ಭಾರತೀಯ ಸೇನಾ ಪಡೆಗಳಿಗೆ ಅವರ ಶಕ್ತಿಗೆ ಎಲ್ರಿಗೂ ಡೆಫಿನೆಟ್ಲಿ ಒಂದು ಸಲಾಮು ಸಲ್ಯೂಟ್ ಇರಲೇಬೇಕು. ಬಟ್ ಅದನ್ನೆಲ್ಲ ಎಷ್ಟು ಅಂತ ಸಿನಿಮಾ ಮೂಲಕ ಹೇಳಬೇಕು. ಇದನ್ನೆಲ್ಲ ಹೇಳಿ ಹೇಳಿ ಅದನ್ನೇ ಎಷ್ಟು ಅಂತ ಹೇಳಿ ಮಾಡೋದು, ಅದನ್ನೇನು ಅಂಥದ್ದೇನು. ಅಂಡ್ ಏನು ಅಂತಂದರೆ, ನಮ್ಮ ಸೇನೆ ಆಗಲಿ, ಯಾವುದೇ ಒಂದು ಆಡಳಿತ ಬರಲಿ, ಪಕ್ಷ ಬರಲಿ, ನೀವು ಬೇರೆ ದೇಶಗಳು ನಮ್ಮ ಸುತ್ತಮುತ್ತಲಿನ ಸ್ನೇಹ ರಾಷ್ಟ್ರಗಳು, ಸಾರ್ಕು ಇವ್ರದ್ದೆಲ್ಲ ಮೆಂಬರ್ಶಿಪ್ಪು ಎಲ್ಲ ಇದಾವಲ್ಲಪ್ಪ, ಯುನೈಟೆಡ್ ನೇಷನ್ಸು, 28 ಕತೆಗಳು ಎಲ್ಲ ಕಡೆ ಇದ್ಬಿಟ್ಟು ನೀವು ಅವ್ರನ್ನ ಎಲ್ಲರನ್ನೂ ನೀವು ಫುಲ್ಲು ಫ್ರೆಂಡ್ಸಾಗೇ ಇದ್ಕೊಂಡು ಇರೋ ಕಾರಣಕ್ಕೆ ನಾವು ಪ್ರೋಆ್ಯಕ್ಟಿವ್ ಆಗಿ ಮಾಡಿ ಇರೋವಂಥದ್ದು ನಮಗೆ ನಾವೇ ನಾವು ಒಂದು ಅಟ್ಯಾಕ್ ಮಾಡೋಣ ಅಥವಾ ಬೇಹುಗಾರಿಕಾ ಸಂಸ್ಥೆಗಳು ಇವೆಲ್ಲ ಇಷ್ಟೊಂದು ಮಾತಾಡ್ತಿದ್ದೀರಲ್ಲ, ಇದನ್ನೆಲ್ಲ ಇಟ್ಕೊಂಡು ನಾವು ಪ್ರೊಆ್ಯಕ್ಟಿವ್ ಆಗಿ ಮಾಡಿರೋವಂಥ ಒಂದು ಯಾವುದೇ ಒಂದು ಎಕ್ಸಾಂಪಲ್ಸ್ಗಳು ಆ ಥರದ್ದೇನು ಎಲ್ಲ ಕಡೆಯೂ ನಾವು ರಿಟ್ಯಾಲಿಯೇಟ್ ಮಾಡಿರೋದು. ಅವ್ರು ಅದು ಮಾಡಿದ್ದಾರೆ, ಅದಕ್ಕೆ ನಾವು ಇದು ಮಾಡಿದ್ವಿ, ರಿವೆಂಜ್ ತೀರಿಸ್ಕೊಂಡ್ವಿ. ಈ ಥರದನ್ನ ನಾನು ಮಾತಾಡ್ತಾ ನಿನ್ನೆ ಅದನ್ನೇ ಮಾತಾಡ್ಕೊಂಡು ಬಂದಿದ್ದು. ನನಗೆ ಅದ್ರ ಬಗ್ಗೆ ಒಂದು ಬೇಜಾರಿದೆ. ಆ ಥರದ್ದು ಮಾಡಿರೋದು ಅಥವಾ ಆ ಥರ ಒಂದು ಸಿನಿಮ್ಯಾಟಿಕ್ ಆಗಿ ಅಥವಾ ಫಿಕ್ಷನಲ್ ಆ ಥರ ಒಂದು ಮಾಡಿದ್ವಿ, ಅದನ್ನು ರಿಟ್ಯಾಲಿಯೇಟ್ ಮಾಡೋಕ್ಕೂ ಅವಕಾಶ ಇಲ್ದಂಗೆ ಪಾಕಿಸ್ತಾನ ಬಗ್ಗು ಬಡ್ದು ಇಟ್ಬಿಟ್ಟಿದ್ದೀವಿ ಅನ್ನೋ ರೇಂಜ್ಗೆ ಇದೆಯಾ, ಅದೊಂದು ಏನು ದೇಶ ಅಂತ. ಆ ಥರದ್ದು ಏನಾರು ಒಂದು ಫಿಕ್ಷನಲ್ಲು ಏನಾರು ಹೊಸದಾಗಿ ಮಾಡಬೇಕು. ಇದು ಏನೋ ಇರೋದನ್ನೇ ಮತ್ತೆ ಮತ್ತೆ ಅದನ್ನು ತೋರಿಸಿ ಪ್ರವೋಕ್ ಮಾಡಿ ಇದನ್ನು ಮಾಡೋ ಅಂಥ ಅವಶ್ಯಕತೆ ಏನೂ ಇರಲಿಲ್ಲ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಇದು ಸಿನಿಮಾದ ಚಿತ್ರಕಥೆ ಅಥವಾ ಪ್ಲಾಟ್ ಇದ್ರ ಬಗ್ಗೆ ನನಗನ್ಸಿದ್ದು. ಅದು ಬಿಟ್ಟರೆ ವರ್ಕ್ ಆಗಿದ್ದ ಅಂಶಗಳಲ್ಲಿ ಮೊದಲನೇ ಅಂಶ ಏನು ಅಂದರೆ ತಾರಾಗಣ ಅಥವಾ ಕಾಸ್ಟಿಂಗ್. ಏನು ಕಾಸ್ಟಿಂಗು? ಕಾಸ್ಟಿಂಗಲ್ಲೂ ನನಗೆ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಸಿಕ್ಕಾಪಟ್ಟೆ ಇಷ್ಟ ಆಗಿ ವಾವ್ ಅನಿಸಿದ್ದು ಅಂತಂದರೆ ranveersingh. ಏನು ಆ್ಯಕ್ಟಿಂಗ್ ಆ ಮನುಷ್ಯಂದು ಗೊತ್ತು, ಎಷ್ಟೊಂದು ಸಿನಿಮಾಗಳೆಲ್ಲ ನೋಡಿ ಎಲ್ಲನೂ ಆಗೋಗಿದೆ. ಬಟ್ ಆದ್ರೂ ಈ ಸಿನಿಮಾನಲ್ಲಿ ಆ ಮನುಷ್ಯನ ಸ್ಕ್ರೀನ್ ಪ್ರೆಸೆನ್ಸು ಕಣ್ಣಲ್ಲೇ ಅರ್ಧ ಆ್ಯಕ್ಟಿಂಗ್ ಮಾಡಿಬಿಡುತ್ತೆ ಮನುಷ್ಯ. ಗೂಢಚಾರಿಕೆಯಲ್ಲಿ ಹೆಂಗಿದೆ ಈ ಥರನೇ ಸ್ಪೈ ಇರ್ಬೋದಪ್ಪ ಅನ್ನೋ ರೇಂಜಿಗೆ ಬಂದ್ಬಿಡು, ಏನು ಖತರ್ನಾಕಾಗಿ ಮಾಡಿದೆ. ಎಲ್ಲ ಕಡೆ ಸೋಷಿಯಲ್ ಮೀಡಿಯಲ್ಲಿ ಇಲ್ಲೆಲ್ಲ ಹೇಳ್ತಾ ಇದ್ದಿದ್ದು akshaykhanna akshaykhanna ಅಂತ. ಡೆಫಿನೆಟ್ಲಿ ಚೆನ್ನಾಗಿ ಮಾಡಿದ್ದಾರೆ akshaykhanna. But ನನಗೆ ತುಲನೆ ಮಾಡಿ ನೋಡಿದ್ರೆ ಎರಡನ್ನೂ ರಿಲೇಟಿವ್ ಆಗಿ ನೋಡಿದ್ವಿ ಅಂತಂದರೆ ranveersingh ಬೇರೆ ಲೆವೆಲಲ್ಲಿ ಪರ್ಫಾರ್ಮೆನ್ಸ್, ಎಲ್ಲ ಸೀನಲ್ಲೂ ಆಲ್ಮೋಸ್ಟ್ ಇದ್ದಾರೆ ಆ ಮನುಷ್ಯ. akshaykhanna ಬಗ್ಗೆ ಏನು ಹೇಳಲೇಬೇಕಾಗಿಲ್ಲ, ರಕ್ತಗತವಾಗಿ ಬಂದ್ಬಿಟ್ಟಿದೆ ಆತಂಗೆ ತನ್ನ ತಂದೆಯಿಂದ, ಆಮೇಲೆ ಫ್ಯಾಮಿಲಿ ಸಿಕ್ಕಾಪಟ್ಟೆ ಒಳ್ಳೆ ಆ್ಯಕ್ಟ್ರು. ಅದನ್ನೇನು ನಾವು ದಿಲ್ ಚಾಹತಾ ಹೈ ಟೈಮಿಂದ ನೋಡ್ಕೊಂಬಂದಿದ್ದೀವಿ. ಔರಂಗಜೇಬ್ ಆ್ಯಕ್ಟಿಂಗ್ ಮಾಡಿದಾಗ ಅದು ಬೇರೆ ಥರನೇ ಒಂದು ಇದು ಮಾಡಿದ್ದು. ಇದೆಲ್ಲ ಆ ಮನುಷ್ಯನ ಎಕ್ಸ್ಪ್ರೆಷನ್ಸ್ ಆಗಲಿ ಇದೆಲ್ಲ ನ್ಯಾಚುರಲ್ ಬಂದ ನೈಸರ್ಗಿಕವಾಗಿ ಆ ಮನುಷ್ಯಂಗೆ ಇವೆಲ್ಲ ಒಂದು ಬಂದಿರೋವಂಥ ಒಂದು ಆ್ಯಕ್ಟಿಂಗು. ಅದನ್ನು ಏನು ಇದು ಔಟ್ಸ್ಟ್ಯಾಂಡಿಂಗ್, ಇದು ಒನ್ ಆಫ್ the best ಅಥವಾ this is a supreme best ಅಂತ ಎಲ್ಲ ಕಡೆ ಎಲ್ಲ ಬರ್ತಾಯಿತ್ತು. ನಾನು ಆ ರೀತಿ ಎಲ್ಲ ಏನೋ ಅತಿ ಭಯಂಕರ ಏನು ಮಾಡಿರ್ಬೋದು ಅಂತ ಹೋಗಿ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇತ್ತು ಏನಪ್ಪ. ಹೋಗಿ ನೋಡಿದೆ ಅಲ್ಲೇನು ಅಂಥದ್ದೇನು. ಆದರೆ ranveersingh ಬೇರೆ ಲೆವೆಲಲ್ಲಿ ಮಾಡಿದರು. ಅರ್ಜುನ್ ರಾಮ್ಪಾಲು ಕೂಡ ಅಷ್ಟೇ, ISI ಮುಖ್ಯಸ್ಥ. ಆಮೇಲೆ sanjaydutt acting. sanjaydutt ಒಂದು ಉಡಾಫೆ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಪಾಕಿಸ್ತಾನಲ್ಲಿ. ಇದು sanjaydutt ಮಾಡಿರೋ ಪರ್ಫಾರ್ಮೆನ್ಸೂ ಭಾಳ ಚೆನ್ನಾಗಿ ಆ ಮನುಷ್ಯ ಪಾತ್ರಕ್ಕೆ ನ್ಯಾಯ ಒದಗಿಸಿದ್ದಾರೆ. ಬಟ್ ಆ ಪಾತ್ರ ಬೇಕಿತ್ತ ಅನ್ನೋದು ಒಂದು ಪ್ರಶ್ನೆನೇ ನನ್ನ ವಿಷಯದಲ್ಲಿ. ಯಾಕಂದರೆ ಇನ್ನು ನೆಕ್ಸ್ಟ್ ಪಾರ್ಟಲ್ಲಿ ಅದೇನಾದ್ರು ಡೆವಲಪ್ ಆಗಿ ಬೇರೆ ಥರ ಹೋಯ್ತು ಅಂದರೆ ಸಂತೋಷ, ಅದಾಗಲಿಲ್ಲ ಅಂದರೆ ಈ ಪಾರ್ಟಲ್ಲಿ ಅದನ್ನು ಆರಾಮಾಗಿ ಅವಾಯ್ಡ್ ಮಾಡಿ ಪ್ಲಾಟ್ನ ಬೇರೆ ಥರನೇ ಬರಿಬೋದಾಗಿತ್ತು. ಸುಮ್ಮನೆ ಏನೋ ಇರಲಿ ಅಂತ ಬರೆದಿದ್ದಾರೋ ಏನು ಅಂತ ಗೊತ್ತಿಲ್ಲ. ಯಾಕಂದರೆ ಆ ಥರದ್ದು ಪ್ಲಾಟ್ಗಳನ್ನು ಸಿಕ್ಕಾಪಟ್ಟೆ ಬಂದಿದ್ದಾವೆ. ಯಾಕಂದರೆ ಆ ದೇಶಗಳಲ್ಲಿ ಉಡಾಫೆ ಇರೋವಂಥದ್ದು ಪೊಲೀಸ್ ಅಧಿಕಾರಿಗಳು ಬೇಕಾದಷ್ಟು ಇರ್ತಾರೆ. ಅದ್ರ ಜೊತೆ ರಾಜಕೀಯ ನಡಾವಳಿಗಳು ಅಥವಾ ನಡೆಗಳು ಆ್ಯಂಡ್ ಪೊಲಿಟಿಕಲ್ ಮೂಮೆಂಟ್ಸ್ ಅಲ್ಲಿ ಆ ದೇಶದಲ್ಲಿ ಪಾಕಿಸ್ತಾನಲ್ಲಿ ಹೇಗಾಯಿತು ಅನ್ನೋದನ್ನು ಚೆನ್ನಾಗಿ ಚಿತ್ರಣ ಮಾಡಿದ್ದಾರೆ. ಅಲ್ಲಿ ಆ ಮನುಷ್ಯ ಒಬ್ಬರು ಅವ್ರ ಕಾಮಿಡಿ ರೋಲ್ಸ್ ಎಲ್ಲ ಮಾಡೋರು, ಅವ್ರ ಹೆಸರೇನೋ ಮರ್ತಾಯಿದ್ರು, ರಾಕೇಶ್ ಏನೋ ಇರ್ಬೇಕನ್ಸುತ್ತೆ. ಆ ಮನುಷ್ಯ ಸಖತ್ತಾಗಿ ಮಾಡಿದ. ಆ ಮನುಷ್ಯ ಅವ್ರ ಮಗಳನ್ನೇ ಲವ್ ಸ್ಟೋರಿ. ಈ ಲವ್ ಸ್ಟೋರಿ ಒಂದು ವರ್ಕ್ ಆಗಲಿಲ್ಲ ನನಗೆ. ಎಲ್ಲ ಈ ಬೇಹುಗಾರಿಕಾ ಸ್ಪೈ ಫಿಲಮು ಏನೇ ತೊಗೊಂಡ್ರು ನಮ್ಮ bollywood ಲ್ಲಿ ಒಂದು ಲವ್ ಸ್ಟೋರಿ ಯಾಕೆ ಬರಬೇಕು? ಅದರಿಂದ ವಿನಾಕಾರಣವಾಗಿ ಹಾಡುಗಳು ಎಲ್ಲ ಎಳ್ಕೊಂಡು ಹೋದಂಗೆ ಅದು ಯಾಕೆ ಬೇಕಿತ್ತು ಅನ್ನೋದು ಮತ್ತೆ ಒಂದು ಪ್ರಶ್ನೆನೇ ಅದು. ಪಾಪ ಆ ಹೀರೋಯಿನ್ ಕ್ಯಾರೆಕ್ಟ್ರ್ ಆ ಹುಡುಗಿನೂ ಚೆನ್ನಾಗಿ ಮಾಡಿದೆ. ಸಣ್ಣ ಹುಡುಗಿದ್ದಾಗೆ ಯಾವುದಾದ್ರು ಆ್ಯಡ್ಸಲ್ಲಿ ಅಲ್ಲಿ ಇಲ್ಲಿ ಬರೋದು, ಚೆನ್ನಾಗಿ ಮಾಡಿದೆ. ಆಮೇಲೆ ಅರ್ಜುನ್ ರಾಮ್ಪಾಲ್ದಾಗಲೇ ಹೇಳಿದೆ, ಮಾಧವನ್ನು Ajit Doval character top class acting ಭಾಳ ಚೆನ್ನಾಗಿ ಬಂದಿದೆ. ಆಮೇಲೆ Ranveer Singhನ ಹ್ಯಾಂಡ್ಲರ್ ಆಗಿ ಒಬ್ಬ ಮನುಷ್ಯ ಇದ್ದಾರೆ, ಆ ಮನುಷ್ಯನೂ ಭಾಳ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಎಲ್ರದ್ದು ಪರ್ಫಾರ್ಮೆನ್ಸ್ ಮಾತಾಡೋಂಗಿಲ್ಲ, ಇದು ನನಗೆ ವರ್ಕ್ ಆಗಿದ್ದ ಅಂಶ. ಇನ್ನೊಂದು ವರ್ಕ್ ಆಗಿದ್ದೇನು ಅಂತಂದರೆ ಪಾಕಿಸ್ತಾನನ ಹೇಗೆ ಚಿತ್ರಣ ಮಾಡಿ ಪಾಕಿಸ್ತಾನನೇ ತೋರಿಸಿರೋದು ಸ್ಕ್ರೀನಲ್ಲಿ. ಪಾಕಿಸ್ತಾನ್ಗೆ ಹೋಗ್ದೇ ಅದನ್ನು ಶೂಟ್ ಮಾಡಿರ್ತಾರೆ ಡೆಫಿನೆಟ್ಲಿ. ಏನು ಮಸ್ತಾಗಿ ತೋರಿಸಿದ್ದಾರೆ ಅಂದರೆ ರಿಯಲ್ಲಾಗಿ ಆ ಲಯಾರಿ ಅಥವಾ ಲಾಯರಿ ಅಂತಲೇ ಏನೋ ಕರೀತಾರಪ್ಪ, LYARI, ಅದು ಒಂದು ಏರಿಯಾ ಕರಾಚಿನಲ್ಲಿ. ನಮ್ಮ ಮುಂಬೈನಲ್ಲಿ ಕೂಡ ಅದೇ ಥರ ಒಂದು ಸ್ಲಮ್ ಏರಿಯಾ ಇದೆಯಲ್ಲ, ಧಾರಾವಿ ಅಂದ್ಬಿಟ್ಟು. ಸೊ ಧಾರಾವಿನಲ್ಲಿ ಸಿಕ್ಕಾಪಟ್ಟೆ ಡೆನ್ಸ್ಲಿ ಪಾಪ್ಯುಲೇಟೆಡು, ಅದೇ ಥರ ಸಿಕ್ಕಾಪಟ್ಟೆ ಜನಸಂಖ್ಯೆ ಇರೋವಂಥದ್ದು. ಮತ್ತು ಧಾರಾವಿನ ಯಾರು ಕಂಟ್ರೋಲಲ್ಲಿ ಇಟ್ಕೋತಾರೋ ಅವರು ಮುಂಬೈನ ಆಳ್ತಾರೆ ಅನ್ನೋದೆಲ್ಲ ಮುಂಚೆಯಿಂದನೂ ಡಾನ್ ಕತೆಗಳೆಲ್ಲ ಇದಾವಲ್ಲಪ್ಪ, ಎಲ್ಲ ದಾವೂದ್ ಇಬ್ರಾಹಿಂ ಕಥೆಯಿಂದ ಗೊತ್ತಿದೆ. ಅದೇ ರೀತಿ ಆ ಕರಾಚಿನಲ್ಲಿ ಲಯಾರಿ ಜಾಗದಲ್ಲಿ ಯಾರು ನೀನು ಆಧಿಪತ್ಯನ ಸಾಧನೆ ಮಾಡ್ತೀಯೋ ಅವರು ಕರಾಚಿನ ಆಳ್ತಾರೆ, ಕರಾಚಿನ ಆಳವರು ಪಾಕಿಸ್ತಾನದ ಮೇಲೆ ಹಿಡ್ತಾ ಇಟ್ಕೊಂಡಿರ್ತಾರೆ ರಾಜಕೀಯದಲ್ಲಿ ಅನ್ನೋದು ಜಗಜ್ಜನಿತ. ಸೊ ಪಾಕಿಸ್ತಾನದ ಪಾಕಿಸ್ತಾನ್ ಪೀಪಲ್ ಪಾರ್ಟಿ, ಬೆನ್ಜೀರ್ ಭುಟ್ಟೋ ಇವ್ರದ್ದೆಲ್ಲರದು ಇದೆಯಲ್ಲ, ಅದನ್ನು ಹೇಗೆ ಚಿತ್ರಣ ಮಾಡಿದ್ದಾರೆ, ಅದನ್ನು ಇಲ್ಲಿ ಬೇರೆ ಒಂದು ಹೆಸರಲ್ಲಿ ಅದೇ ರೀತಿ ಒಂದು ಮಿಮಿಕ್ ಮಾಡಿದ್ದಾರೆ. ಸೊ ಆ ಪಾಕಿಸ್ತಾನನ ಚಿತ್ರಣ ಮಾಡಿರೋ ರೀತಿ ನನಗೆ ಸಿಕ್ಕಾಪಟ್ಟೆ ಚೆನ್ನಾಗಿ ವರ್ಕೌಟ್ ಆಯಿತು. ಯಾಕಂದರೆ ಅಷ್ಟು ಸುಲಭದ ಮಾತಲ್ಲ ಅದು, ಅಲ್ಲಿ ಹೇಗಿದೆ ಅನ್ನೋದು ನಾವು ನಿಜವಾಗ್ಲೂ ಅಲ್ಲೇ ಹೋಗಿ ಅಲ್ಲೇ ನಡಾವಳಿಗಳೆಲ್ಲ ನಡೀತಾ ಇದೆ ಅನ್ನೋ ರೀತಿ ಚೆನ್ನಾಗಿ ಚಿತ್ರಣ ಮಾಡಿದ್ದಾರೆ, ಸೂಪರಾಗಿತ್ತು. ಇದು ಬಿಟ್ಟರೆ ಈಗ ವರ್ಕ್ ಆಗದಿಲ್ಲದೆ ಇರುವಂಥ ವಿಷಯಗಳ ಕಡೆ ಬರೋಣ. ಏನು ಅಂತಂದರೆ ಸಂಗೀತ ಫಸ್ಟು. ಇದನ್ನು ಒಂಥರ ಬೆನಿಫಿಟ್ ಆಫ್ ಡೌಟ್ ಅಂತ ಹೇಳ್ಬೋದು. ಯಾಕಂದರೆ ಎಷ್ಟೊಂದು ಕಡೆ ವರ್ಕ್ ಆಗಿದೆ. ಏನು ಅಂದರೆ ಎಲ್ಲ ಕಡೆ ವೈರಲ್ ಆಗಿರುವಂಥ ಒಂದು ಹಾಡು ಅಥವಾ ಸಾಂಗು, ಅದೊಂದು ಮ್ಯೂಸಿಕ್ ಬಿಟ್ಟು ಆ ಬಹರೈನ್ ಸಾಂಗ್ ಒಂದು ಎಲ್ಲ ಕಡೆ ವೈರಲ್ ಆಗೋಗ್ಬಿಟ್ಟಿದೆ ಸಿಕ್ಕಾಪಟ್ಟೆ. ಅಕ್ಷಯ್ ಖನ್ನಾ ಹಿಂಗೆ ಒಂದು ಎಂಟ್ರಿ ತೊಗೊಂಡು ವಿಪರೀತ ಹಿಂಗೆ ಡ್ಯಾನ್ಸ್ ಮಾಡ್ಕೊಂಬರುತ್ತೆ. ಪಾಕಿಸ್ತಾನದಲ್ಲೂ ಎಲ್ಲ ಕಡೆ ಅದನ್ನ ಹಾಕ್ಕೊಂಡು ಡ್ಯಾನ್ಸ್ ಎಲ್ಲ ಮಾಡಿದ್ರಂತೆ, ಅದೊಂದು ಎಲ್ಲ ಕಡೆ ವಿಪರೀತ ಸುದ್ದಿ ನ್ಯೂಸ್ ಆಗೋಗಿತ್ತು. ಅದು ಭಾಳ ಚೆನ್ನಾಗಿದೆ. ಆ ಹಾಡು ಬರ್ತಾಯಿದ್ರೆ ಒಂಥರ ಹಂಗೆ ಬೀಟ್ಸು ಸೂಪರಾಗಿ ಕೇಳುತ್ತೆ ಆ್ಯಂಡ್ ಎಲ್ರಿಗೂ ಹಿಂಗೆ ತಲೆ ತೂಗೋ ಥರ ಮಾಡುತ್ತೆ. ನನಗೂ ಭಾರಿ ಇಷ್ಟ ಆಗಿದೆ ಅದು. ಅದೊಂದು ಡೆಫಿನೆಟ್ಲಿ ಮ್ಯೂಸಿಕ್ ಡೈರೆಕ್ಟರ್ಗೆ ನಾವು ಅಪ್ರಿಷಿಯೇಟ್ ಮಾಡಬೇಕು. ಅದು ಬಿಟ್ಟರೆ ಟಾರ್ಚರ್ ಆಗಿದ್ದ ಅಂಶಗಳು ಇದ್ದಾವೆ ಸಂಗೀತದಲ್ಲಿ. ಏನು ಅಂದರೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು. ಫೈಟ್ ನಡೀತಾ ಇರುತ್ತೆ ಅಲ್ಲಿ, ಸಿಕ್ಕಾಪಟ್ಟೆ ಚಚ್ಕೊಂಡು ಫುಲ್ಲು ಹೊಡೆದಾಡ್ತಾ ಇರ್ತಾರೆ, ಗನ್ನು ಹೊಡೆದಾಟ ಫುಲ್ಲು ನಡೀತಾ ಇರುತ್ತೆ. ಅದು ನೋಡಿ ಗನ್ ಫೈಟು ಬಡ ಬಡ ಓಡ್ತಾ ಇರ್ತಾರೆ. ಅದು ನಡೀತಾ ಇದ್ರೆ ಇಲ್ಲಿ ಏನೋ ಒಂದು ವಿಚಿತ್ರ ಹಾಡಿಂದ ಒಂದು ಸಂಗೀತ ಬರುತ್ತೆ ಗುರು. ಅದು ನನಗೆ ಅರ್ಥನೇ ಆಗ್ತಾಯಿಲ್ಲ, ಅದು ಏನಕ್ಕೆ ಹಂಗೆ ಮಾಡಿದ್ರು. ಅದೇನೋ ಈಗಿನ ಟ್ರೆಂಡ ಎಷ್ಟೊಂದು ಸಿನಿಮಾಗಳಲ್ಲಿ ಗಮನಿಸಿದ್ದೀನಿ, ಅಥವಾ ನಾವೇ ಅದಕ್ಕೆ ಅಡಾಪ್ಟ್ ಆಗಬೇಕೋ ಏನೋ ಗೊತ್ತಿಲ್ಲಪ್ಪ, ಈ ಹೊಸ ಟ್ರೆಂಡೋ ಏನೋ. ಅಲ್ಲಿ ಫುಲ್ಲು ಸೀರಿಯಸ್ ಫೈಟ್ ನಡೀತಾ ಇದ್ರೆ ಇಲ್ಲಿ ಫುಲ್ಲು ಹಾಡು, ಏನೋ ಒಂದು ಹಾಡಿನ ಮ್ಯೂಸಿಕ್ಕು ಜೊತೆಗೆ ಆ ಗನ್ನು ಆರ್ಭಟ, ವಿಪರೀತ ಶಬ್ದ, ಏನೋ ನಮ್ಮ ತಲೆ ಎಲ್ಲ ಕೆಟ್ಟೋದಂಗೆ ಅನ್ನಿಸ್ತಾಯಿತ್ತು ನನಗೆ. ಅದೊಂದು ತಲೆನೋವು ಸಬ್ಜೆಕ್ಟು, ಅದೊಂದು ಬೇಜಾರಾಯಿತು. ಅದು ಬಿಟ್ಟರೆ ವಿಪರೀತ ಕ್ರೌರ್ಯ, ಎಲ್ಲ ಕಡೆ ರಕ್ತ ಫುಲ್ಲು. ಅದಂತೂ ಏನು ಆ ಕ್ರೌರ್ಯ ಸರಿ ಎಲ್ಲ ಕಡೆ ನೋಡಿದ್ದೀವಿ, ಅದು ಸಿನಿಮಾಗೆ ದೃಶ್ಯಕ್ಕೆ ತಕ್ಕಂತೆ ಬೇಕು ಎಲ್ಲ ಸರಿ, ಬಟ್ ಅದಿಲ್ಲದೇ ತೆಗಿಬೋದು ಗುರು. ಅದನ್ನು ಹಾಕ್ಕೊಂಡೇ ಈ ರೀತಿ ಕನ್ವೆ ಮಾಡ್ಬೇಕು ಮೆಸೇಜು ಅನ್ನೋ ಥರ ಏನಿಲ್ಲ. ಇದರಿಂದ ಎಲ್ಲ ವರ್ಗದ ಜನರು ಫುಲ್ಲು ಮಕ್ಕಳನ್ನ ಎಲ್ಲರನ್ನೂ ಕರ್ಕೊಂಡೋಗಿ ಅದಕ್ಕೆ ಆಗಲೇ ಎ ಸರ್ಟಿಫಿಕೇಟ್ ಕೊಟ್ಟಾಗೋಗಿದೆ. ಒಂಥರ ಎಂಜಾಯ್ ಮಾಡೋಕ್ಕಾಗತ್ತಾ? ಅದಾಗೋದಿಲ್ಲ, ಒಂಥರ ಹಿಂಸೆ ಆಗೋಗುತ್ತೆ. ಈ ಪ್ರೀತ ಬೇಕಿರಲಿಲ್ಲ, ಅಷ್ಟಿಲ್ದೇ ಒಂದು ಆಹ್ಲಾದಕರವಾಗಿಯೂ ತೆಗಿಬೋದು ಇದನ್ನು. ಸಿನಿಮಾಗಳು ಎಲ್ಲ ಆಹ್ಲಾದಕರವಾಗಿ ಫುಲ್ಲು ಕಾಮಿಡಿ ಜಾನರು ಈ ಥರದ್ದು ತೆಗಿಲೇಬೇಕು ಹಂಗೆಲ್ಲ ತೆಗಿಯೋದೇನೆ. ಈ ಸಿನಿಮಾಗೆ ಎಷ್ಟು ತಕ್ಕ ಮಟ್ಟಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಇಡ್ಬೋದಾಗಿತ್ತು. ಎಲ್ಲದರಲ್ಲೂ ವಿಪರೀತ ಮಾಡ್ದಂಗೆ ಆಗೋಗ್ಬಿಟ್ಟಿದೆ. ಏನಂದರೆ ಒಂಥರ ಕ್ಯಾರೀಡ್ ಅವೇ ಅಂತಾರಲ್ಲ, ನಿರ್ದೇಶಕರು ಮಾಡ್ತಾ ಮಾಡ್ತಾ ಅಥವಾ ಎಲ್ಲ art director, fight director full ಇವ್ರುಗಳೆಲ್ಲ ಮಾಡುಗುರು ಹತ್ಕೊ ಹ್ಞೂ ಹೊಡಿ ಹಂಗೆ ಫುಲ್ಲು ಒಂದು ತೆಗಿ ಅದನ್ನು ತೆಗಿ, ಇದು ಏನು ವಿಪರೀತ ಆಗೋಗಿದೆ. ಬೇಡದೇ ಇರೋದನ್ನೆಲ್ಲ ತೋರಿಸ್ಬಿಟ್ಟಿದ್ದಾರೆ. ಅದು ವಿಪರೀತ ಅಪ್ಪ, ಹಿಂಸೆ ಅಂತೂ ಆಗೋಗುತ್ತೆ. ಅದನ್ನೆಲ್ಲ ಅರಗಿಸ್ಕೊಳ್ಳೋವಂಥ ಶಕ್ತಿ ಇತ್ತು ಅಂದರೆ ನೋಡಿ, ಇಲ್ಲ ಅಂತಂದರೆ ಇದು ವರ್ಕ್ ಆಗದೆ ಇರೋವಂಥ ಒಂದು ಅಂಶ. ಅದು ಬಿಟ್ಟರೆ ಇನ್ನೇನು ಸಿನಿಮಾ ಬೋರ್ ಹೊಡಿಲಿಲ್ವಲ್ಲ, ಅದು ಇಂಪಾರ್ಟೆಂಟ್. ಎಲ್ಲೂ ಬೋರ್ ಹೊಡಿಬಾರ್ದು. ಆಗಲೇ ಮೊದಲನೇ ನಾನು ಹೇಳ್ದಂಗೆ 45 45 ಶಿವಣ್ಣ ಮತ್ತು ಉಪೇಂದ್ರ, ರಾಜ್ ಬಿ ಶೆಟ್ಟಿ ಇವ್ರುಗಳು ಮಾಡಿರೋಂಥ ಸಿನಿಮಾ ಬೇರೆ, ಅದು ರಿಲೀಸ್ ಆಗಿದೆ. ಮಾರ್ಕೋ, ಸುದೀಪ್ ಫಿಲಮ್ಮು, ಎಲ್ಲ ಬಿಗ್ ಬ್ಯಾನರ್ ಫಿಲಮ್ಗಳು ರಿಲೀಸ್ ಆಗಿದೆ. ಅದೆಲ್ಲ ನೋಡೋಕ್ಕೆ ಇನ್ನೂ ಯಾವಾಗ ಸಮಯ ಆಗುತ್ತೆ ಅಂತ ಗೊತ್ತಿಲ್ಲ. ನೋಡಿದ್ರೆ ಅದ್ರ ಬಗ್ಗೆನೂ ಕೂಡ ಮಾತಾಡ್ತೀನಿ. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ಹೇಗೆ ಅನ್ನಿಸ್ತು, ಏನು ಅನ್ನಿಸ್ತು ಅಂತೆಲ್ಲ ನೀವು ಖಂಡಿತ ಕಮೆಂಟ್ಸಲ್ಲೆಲ್ಲ ಹೇಳಿ. ಈ ಸೆಟಪ್ ಬಗ್ಗೆನೂ ಖಂಡಿತವಾಗ್ಲೂ ಕಮೆಂಟ್ಸಲ್ಲೆಲ್ಲ ಹೇಳಿ. ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಸಿಗ್ತಾ ಇರೋಣ ಹೀಗೆ. ಬಾಯ್.